Hi, hello, welcome back my YouTube channel. ಹೆಂಗದ್ರಿ ಎಲ್ಲರೂ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಿ ಅಂತ ಅಂದ್ಕೊಂಡಿನಿ ರೀ. ಬರ್ರಿ ಸ್ನೇಹಿತರೆ, ಇವತ್ತು ನನ್ನ ಡೈಲಿ ವ್ಲಾಗ್ಗೆ ನಿಮಗೆಲ್ಲ ಸ್ವಾಗತ. ಇವತ್ತು ನನ್ನ ದಿನ ಹೇಗಿತ್ತು, ಏನೇನು ಕೆಲಸ ಮಾಡಿದೆ, ಅದನ್ನು ನಿಮ್ಮ ಮುಂದೆ ಹಂಚ್ಕೊಳ್ಳೋಕೆ ಇಷ್ಟಪಡ್ತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡ್ರಿ. ಬೆಳಗ್ಗೆ ಎದ್ದು ಮೊದಲು ನಾನು ಮನೆ ಮುಂದೆ ರಂಗೋಲಿ ಹಾಕಿ ಮನೆ ಕೆಲಸ ಶುರು ಮಾಡಿದೆ. ರಂಗೋಲಿ ಹಾಕೋದ್ರಿಂದ ಮನೆಗೆ ತುಂಬ ಶಾಂತಿ ಮತ್ತು ಸಮಾಧಾನ ಸಿಗುತ್ತೆ. ಇವತ್ತು ನಾನು ಸಿಂಪಲ್ ಡಾಟ್ ರಂಗೋಲಿಯಿಂದ ಶುರು ಮಾಡಿದೆ. ರಂಗೋಲಿ ಹೇಗಿದೆ ಅಂತ ಕಮೆಂಟ್ ಮಾಡಿರಿ. ಹಾಗೆ ರಂಗೋಲಿ ಆದಮೇಲೆ ಹಾಲು ಕಾಯಿಸಿ ಟೀ ಮಾಡ್ಕೊಂಡು ಕುಡಿದು, ನನಗೆ ಬೆಳಗ್ಗೆ ಟೀ ಇಲ್ಲದೇ ದಿನ ಶುರುನೇ ಆಗೋಂಗಿಲ್ಲ. ಹಾಗೆ ಕೆಲಸದ ಬ್ಯುಸಿಯಲ್ಲಿ ನನ್ನ ಬೇಬಿನ ಸ್ವಲ್ಪ ಟೈಮ್ ಪಾಸ್ ಮಾಡ್ಕೊತ ಇದ್ದೆ. ಹಾಗೆ ಅದು ಒಬ್ಬನೇ ಆಟ ಆಡ್ತಾಯಿದ್ದ. ಮಧ್ಯಾಹ್ನದ ಊಟಕ್ಕೆ ಫ್ಲಿಪ್ಕಾರ್ಟಿಂದ ಒಂದು ಪಾರ್ಸಲ್ ಬಂತು. ಆ ಪಾರ್ಸಲ್ ಓಪನ್ ಮಾಡ್ತಾ ನಿಮ್ಗೆ ತೋರಿಸ್ಬೇಕಂತ ಇಷ್ಟ ಆಯಿತು. ಅದ್ರ ಪ್ಯಾಕ್ ತುಂಬ ಚೆನ್ನಾಗಿ ಪ್ಯಾಕ್ ಮಾಡಿದ್ದಾರೆ ನೋಡಿರಿ. ನಮ್ಮ ಮನೇಲಿ ಕೆಲಸ ಯಾರಾದರೂ ಲ್ಯಾಪ್ಟಾಪ್ ಹಿಡ್ಕೊಂಡು ಕುಂತು ಕೆಲಸ ಮಾಡಕತ್ತಾರ, ಅವ್ನು ನನಗೂ ಲ್ಯಾಪ್ಟಾಪ್ ಬೇಕು ಅಂತೇಳಿ ಕೀಬೋರ್ಡ್ನ ಬೇಬಿಗಂತನ ಒಂದು ಟಾಯ್ ಲ್ಯಾಪ್ಟಾಪ್ ತರಿಸಿದ್ವಿ ನೋಡಿರಿ. ಅದ್ರಾಗ ಇಂಗ್ಲೀಷ್ ಲರ್ನಿಂಗ್ ಮಾಡೋದೈತೆ, ತುಂಬ ಚೆನ್ನಾಗೈತಿ. ಪ್ಯಾಕಿಂಗ್ ಕೂಡ ಅಷ್ಟೇ ಚಲೋ ಮಾಡ್ಯಾರ, ಕ್ವಾಲಿಟಿನೂ ಭಾಳ ಚಲೋ ಐತ್ರಿ. ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡಿರಿ. ಅದ್ರದ್ದು ಏನಾರ ಲಿಂಕ್ ಬೇಕಂದ್ರೆ ನಾನು ಬಯೋದಾಗ ಹಾಕಿರ್ತೀನಿ. ಇದೇನು ಸಮಥಿಂಗ್ 600 ಅಷ್ಟು ಅಮೌಂಟ್ ಆಗಿದೆ ಈಗ ಅದನ್ನು. ಇವತ್ತಿನ ವಿಡಿಯೋದಲ್ಲಿ ಒಂದೊಂದು ನನ್ನ ಬೇಬಿಗಂತೂ ಇದನ್ನು ನೋಡಿ ಭಾಳ ಖುಷಿ ಆಯಿತು. ತೊಗೊಂಡು ಆಡೋಕ್ಕೆ ಚಾಲು ಮಾಡಿಬಿಟ್ಟ. ಅದಕ್ಕಾದ್ರೆ ಅದನ್ನ ಓಪನ್ ಮಾಡಿ ಚಾಲು ಮಾಡ್ಬೇಕಂದ್ರೆ ಅದ್ರೊಳಗೆ ಶೆಲ್ ಇದ್ದಿದ್ದಿಲ್ಲ, ಹಾಗೆ ಕೊಟ್ಟು ಕಳಿಸಿದ್ರು. ಹೀಗಾಗಿ ನಾ ಏನು ಓಪನ್ ಮಾಡಲಿಲ್ಲ, ಅಷ್ಟೇ ನೋಡಿದೆ. ಶೆಲ್ ತಂದಮೇಲೆ ಅದನ್ನು ಹಾಕಿ ಅವನಿಗೆ ತೋರಿಸಿದ್ರು, ಕೊಟ್ರಾಯ್ತು ಅಂತೇಳಿ ಸುಮ್ಮನೆ ನೋಡಿದೆ. ಇದರದ್ದು ರಿವ್ಯೂ ಅಂದ್ರೆ 5ಗೆ 5 ಕೊಡಬೇಕು, ಆದ್ರೆ ಚೆನ್ನಾಗಿತ್ತು. ಹಾಗೆ ಇದು ಇಷ್ಟ ಆದರೆ ನಿಮ್ಮ ಬೇಬಿಗೆ ಯಾವ ಟಾಯ್ ಇಷ್ಟ, ಬೇಬಿಗೆ ಯಾವ ಟಾಯ್ ಕೊಡಬೇಕು ಆಫ್ಟರ್ 1 ಇಯರ್. ಆಮೇಲೆ ಮತ್ತು ಸ್ವಲ್ಪ ಬ್ಲೌಸ್ದು ಆರಿ ವರ್ಕ್ದು ಸ್ವಲ್ಪ ಕೆಲಸ ಇತ್ತು ರೀ, ಅದೊಂದಿಟ್ಟು ಮುಗಿಸ್ಕೊಂಡೆ. ಇದೊಂದಿಷ್ಟು ಎರಡು ಇದು ಆದರೆ ಮುಗಿತಿತ್ತು ಅಂತೇಳಿ ಅದೊಂದಿಷ್ಟು ಕೆಲಸ ಮಾಡಿಕೊಂಡೆ. ಅದೊಂದು 10 ನಿಮಿಷ ಆಯಿತು. ಯಾರಿಗಾದ್ರೂ ನನ್ನ ಆರಿ ವರ್ಕ್ ಡಿಸೈನ್ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡ್ರಿ. ಹಾಗೆ ಆರಿ ವರ್ಕ್ ಕ್ಲಾಸಸ್ನು ಸ್ಟಾರ್ಟ್ ಮಾಡ್ಬೇಕು ಅಂದ್ಕೊಂಡೀನಿ ರೀ. ಯಾರಿಗಾದ್ರೂ ಸಿಂಪಲ್ ಡಿಸೈನ್ನ ಹೇಳಕ್ಕೆ ಟ್ರೈ ಮಾಡ್ತೀನಿ, ಬೇಸಿಕ್ ನಾಲೆಜ್ನ ಆದಷ್ಟು ಕೊಡೋಕೆ ಟ್ರೈ ಮಾಡ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ಮತ್ತು ಈವ್ನಿಂಗ್ ಮತ್ತು ಕಸ ಗುಡಿಸಿ ಮತ್ತು ಸಿಂಪಲಾಗಿ ಒಂದು ರಂಗೋಲಿ ಹಾಕಿ, ಮತ್ತು ಟೀ ಜೊತೆಗೆ ಇವತ್ತಿನ ದಿನಾನ ನಾನು ಮುಕ್ತಾಯ ಮಾಡಕತ್ತೀನಿ. ಯಾರಿಗೆಲ್ಲ ಇವತ್ತಿನ ರುಟೀನ್ ನನಗೆ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡ್ರಿ. ಮತ್ತು ನಾಳೆ ಸಿಗೋಣ ಹೊಸ ವ್ಲಾಗ್ ಜೊತೆಗೆ. Thank you ಮತ್ತು ಸಪೋರ್ಟ್ ಆಗಿರ್ರಿ. ಹಾಗೆ ವಿಡಿಯೋ ಮಾಡೋಕೆ ಒಂದು ಸ್ವಲ್ಪ ಪ್ರೋತ್ಸಾಹ ಸಿಕ್ಕಂಗೆ ಆಗತ್ತಂತ ಇದನ್ನು ನಾನು ಸ್ಟಾರ್ಟ್ ಮಾಡೀನಿ ರೀ. ಎಲ್ಲರೂ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡ್ರಿ.